ಆನೆಗಳು ಲಾರಿನ ಹತ್ತಕ್ಕೆ ಬರ್ತಾ ಇದ್ದಾವೆ. ಇದು ಅಭಿಮನ್ಯುವಿನ ಲಾರಿ. ಸೊ ಇವಾಗ ನಾವು ಆನೆ ಹತ್ಸೋದನ್ನ ನೋಡ್ಬೇಕಂತಂತ ಜಾಗ ಸಿಗಲ್ಲ ಅಂದ್ಬಿಟ್ಟು ಇನ್ನೊಂದು ಲಾರಿಗೆ ಹತ್ಕೊಬಿಟ್ಟಿದೀವಿ. ಇದು ಆನೆ ಹತ್ಸುವಂತ ಜಾಗ. ಈ ದಿಬ್ಬದ ಮೇಲೆ ಆನೆ ಬರುತ್ತೆ, ಹತ್ತಿಸ್ತಾರೆ. ಅಭಿಮನ್ಯು ಹತ್ತುತ್ತಾ ಇದ್ದಾರೆ ನೋಡಿ. ಎಲ್ರಿಗೂ ನಮಸ್ಕಾರ. ಇವತ್ತು ಮೈಸೂರಿಗೆ ಆನೆಗಳು ಬರ್ತಾ ಇದ್ದಾವೆ. ಆನೆಗಳು ಏನಕ್ಕೆ ಬರ್ತಾ ಇದ್ದಾವೆ? ದಸರಾ ಕಣ್ರಿ, ಇನ್ನು 2 ತಿಂಗಳಲ್ಲಿ ದಸರಾ ಇದೆ. ಅದಕ್ಕೋಸ್ಕರ ಇವತ್ತು ಮೊದಲ ದಸರಾದ ಆರಂಭ ಅಂತಾನೆ ಹೇಳ್ಬೋದು. ಗಜಪಯಣ ಇವತ್ತು ಆರಂಭ ಆಗ್ತಿದೆ. ಮೈಸೂರಿನ ವೀರನ ಹೊಸಹಳ್ಳಿ ಆ ಊರಿಂದ ಗಜಗಳ ಪಯಣ ಮೈಸೂರಿಗೆ ಬರ್ತಾ ಇದ್ದಾವೆ. ಮೈಸೂರಿನ ಅಶೋಕ್ಪುರಂನಲ್ಲಿರೋ ಅರಣ್ಯ ಭವನಕ್ಕೆ ಬಂದು ಮೊದಲು ಇಳಿತವೆ. ಇದು ಮೊದಲ ಹಂತದ ಆನೆಗಳು. ಒಂದಿಷ್ಟು ಆನೆಗಳು ಮೊದಲ ಹಂತದಲ್ಲಿ ಬರ್ತವೆ, ಎರಡನೇ ಹಂತದಲ್ಲಿ ಸ್ವಲ್ಪ ದಿನ ಬಿಟ್ಟು ಬರ್ತವೆ. ಬನ್ನಿ, ಇವತ್ತು ವೀರನ ಹೊಸಹಳ್ಳಿಗೆ ಹೋಗಿ ಗಜಪಡೆಯನ್ನ ನಾವು ನಮ್ಮ ಮೈಸೂರಿಗೆ ಸ್ವಾಗತಿಸೋಣ. ಬನ್ನಿ. ಇವಾಗ ಸದ್ಯಕ್ಕೆ ನಾವು ವೀರನ ಹೊಸಳ್ಳಿಗೆ ಹೋಗ್ತಾ ಇದೀವಿ. ಕಾರಲ್ಲಿ ನಾವಿದೀವಿ, ಒಂದಷ್ಟು ಜನ ಬೈಕಲ್ಲಿ ಬರ್ತಾ ಇದ್ದಾರೆ. ಸೊ ಒಂದಿಷ್ಟು ತಂಡ ನಾವು ಹೋಗ್ತಾ ಇರೋದು. ನಾನು ಅವಾಗಲೇ ಅಬ್ಸರ್ವ್ ಮಾಡಿದ್ದೇನೆಂದ್ರೆ ಇಲ್ಲೆಲ್ಲ ಮಿನಿಸ್ಟರ್ಗಳೆಲ್ಲ ಹೋಗ್ತಾ ಇದ್ದಾರೆ. ಅಲ್ಲಿ ಪೂಜೆ ನಡೀತಾ ಇದೆ ಆನೆಗಳಿಗೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಡೆಯುತ್ತಂತೆ. 12:30 ಹಂಗೆ ಅಲ್ಲಿಂದ ಬಹುಶಃ ಗಜಪಯಣ ಹೊರಡ್ಬೋದು. ಇವಾಗ ನಾನು ದಸರಾ ಗಜಪಯಣ ಎಲ್ಲಿ ಶುರುವಾಗುತ್ತೋ ಅಲ್ಲಿದ್ದೀನಿ. ವಿಷಯ ಏನಂದ್ರೆ ದಸರಾ ಇಲ್ಲಿಂದನೇ ಶುರು ಅನ್ಸುತ್ತೆ. ನಾನೇನೋ ನಾರ್ಮಲ್ ಆಗಿರುತ್ತೆ ಅಂದ್ರೆ ಇಲ್ಲಿ ನೋಡಿದ್ರೆ ಜನ ಸಾಗರನೇ ಇದೆ. ಪೊಲೀಸ್ ಸೆಕ್ಯೂರಿಟಿ, ಯಾಕಂದ್ರೆ ಮಿನಿಸ್ಟರ್ಸ್ ಅವರೆಲ್ಲ ಬರ್ತಾ ಇದ್ದಾರೆ. ಮೋಸ್ಟ್ಲಿ ಚೀಫ್ ಮಿನಿಸ್ಟರ್ ಅವರು ಬರ್ತಾ ಇದ್ದಾರೆ ಅನ್ಸುತ್ತೆ. ಸೊ ಭಾಳ ಅದ್ಭುತವಾಗಿದೆ. ಬಟ್ ಇಷ್ಟು ರಶ್ ಇರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇಲ್ಲಿ ಪಾರ್ಕಿಂಗಿಗೂ ಜಾಗ ಇಲ್ಲ, ಏನೂ ಇಲ್ಲ. ಬನ್ನಿ ನೋಡೋಣ ಮುಂದೆ ಏನಿರುತ್ತೆ, ಆನೆಗಳು ಹೇಗೆ ಬರ್ತವೆ. ಗಜಪಯಣ ಅಂದ್ರೆ ಏನೋ ಒಂದು ಚಿಕ್ಕ ಫಂಕ್ಷನ್ ಅನ್ಕೊಂಡ್ರೆ, ಆದ್ರೆ ಇದು ಚಿಕ್ಕದಲ್ಲ. ಇಲ್ಲಿ ನೋಡಿ, ಒಂದು ಸ್ಟೇಜ್ ಪ್ರೋಗ್ರಾಮೇ ನಡೀತಿದೆ ಕಾಡ್ ಮಧ್ಯ. ಇದು NAGARAHOLE ಹುಲಿ ಸಂರಕ್ಷಿತ ಪ್ರದೇಶ. ಇಲ್ಲಿ ಗಜಪಯಣದ ಒಂದು ದೊಡ್ಡ ಪ್ರೋಗ್ರಾಮೇ ನಡೀತಿದೆ. ಭಯಾನಕ ಇದೆ, ತೋರಿಸಿ ನೋಡಿ. ಬಟ್ ಇದು ಆ ಸ್ಟೇಜ್ ಪ್ರೋಗ್ರಾಮ್ ಅಲ್ಲ, ಆದ್ರೆ ಅಲ್ಲಿಂದ 1-1.5 ಕಿಲೋಮೀಟರ್ ದೂರದಲ್ಲಿ ಆನೆಗಳನ್ನ ಲಾರಿಗೆ ಹತ್ಸುವಂಥ ಕಾರ್ಯಕ್ರಮ. ಸೊ ನಮ್ಗೆ ಸ್ಟೇಜ್ ಪ್ರೋಗ್ರಾಮ್ ಇಷ್ಟ ಇಲ್ಲ, ಆನೆಗಳು ಬೇಕು ಅಂತ ನೋಡಕ್ ಬರ್ತಿದ್ವಿ. ಜನ ಎಲ್ಲ ವಾಪಸ್ ಬರ್ತಿದ್ದಾರೆ. ಅಂದ್ರೆ ಆನೆನ ಇಷ್ಟು ಬೇಗ ನೋಡಕ್ ಬಿಡ್ತಿಲ್ಲ. ನಮ್ಮವರೊಬ್ರು ಆಲ್ರೆಡಿ ಒಳಗೆ ಹೋಗಿದ್ದಾರೆ. ನೋಡೋಣ ಏನಾಯ್ತು. ಜನ ಸಾಗರ ನೋಡಿ ಇಲ್ಲಿ ಹೆಂಗಿದೆ ಅಂತ ಬರ್ತಾನೆ ಇದ್ದಾರೆ. ಫೈನಲಿ ಅಲ್ಲಿಂದ 1-1.5 ಕಿಲೋಮೀಟರ್ ದೂರ ನಡ್ಕೊಂಡ್ ಬಂದ್ಮೇಲೆ ಕೊನೆಗೂ ಆನೆ ಇರೋ ಜಾಗ ಸಿಕ್ತು. ತೋರಿಸಿ ಬನ್ನಿ. ಓ, ನಮ್ಮ ನಾಡಿಗೆ ಹೊರಟಂತ ಆನೆಗಳು ಈಗ ನನ್ನ ಮುಂದಿದೆ. ತೋರಿಸ್ತೀನಿ ನೋಡಿ. ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಇಲ್ಲೇ ನಮ್ಮ ಮುಂದೆ ಇದ್ದಾನೆ. ದಾರಿ ಬಿಟ್ರೆ ನಾವು ಮುಂದೆ ಹೋಗ್ಬೋದು.
ದಸರಾಕ್ಕೆ ಹೆಂಗ್ ರೆಡಿ ಆಗ್ತಾವ ಆನೆಗಳು, ಅದೇ ರೀತಿಯಾಗಿ ಇಲ್ಲಿ ರೆಡಿಯಾಗಿ ನಮ್ಮ ಮೈಸೂರಿಗೆ ಬರ್ತವೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಿಜವಾಗ್ಲೂ ಈ ತರ ಅನ್ಕೊಂಡಿರ್ಲಿಲ್ಲ ಇಷ್ಟು ಜನ ಇರ್ತಾರಂತ. ವರ್ಷ ವರ್ಷ ನಿಂಗೆ ಸರ್ ಶಬಾಷ್. ನಾನು ಫಸ್ಟ್ ಟೈಮ್ ಬಂದಿರೋದು, ತುಂಬಾ ಚೆನ್ನಾಗಿದೆ. NAGARAHOLEಯ ಹುಲಿ ಸಂರಕ್ಷಿತ ಪ್ರದೇಶ. ಈ ಸರ್ತಿ 8 ಆನೆಗಳೇನೋ ಬಂದಿದೆ, ನೋಡೋಣ. ಬನ್ನಿ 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 ಬಸ್ ಬನ್ನಿ. ಹೆವಿ ನೂಕು ನುಗ್ಲಾಟಗಳಿದೆ, ಪೊಲೀಸರು ಹಿಡಿದು ತಳ್ತವ್ರೆ. ಅಯ್ಯಪ್ಪ, ಇಲ್ಲಿ ನೋಡಿ, ಇಲ್ಲಿ ಅದ್ದೂರಿ ಸ್ವಾಗತ. ಅಂದ್ರೆ ಇಲ್ಲಿ ಬರೀ ಗಜಪಯಣ ಮಾತ್ರ ಅಲ್ಲ, ವೀರಗಾಸೆ, ಡೊಳ್ಳು ಕುಣಿತ ಏನೇನೇನೇನೋ ಇದೆ. ನಾ ಬರೀ ಏನೋ ಆನೆ ಕರ್ಕೊ ಬರ್ತಾರೆ ಅನ್ಕೊಂಡ್ರೆ ಇಲ್ಲಿ ಒಂದ್ ಮಿನಿ ದಸರಾನೇ ನಡೀತಾ ಇದೆ. ಆನೆಗಳು ಹೊರಡ್ತಾ ಇದಾವೆ, ತೋರಿಸ್ತೀನಿ ನೋಡಿ. ಸೊ ಆನೆಗಳು ಫೈನಲಿ ಗಜಪಯಣ ತುಂಬಾ ರಶ್ ಇದೆ ಅಪ್ಪ, ಹಾಗಲ್ಲ. ಆನೆಗಳು ತುಂಬಾನೇ ಸಾಲ್ ಸಾಲಾಗಿ ಬರ್ತಾ ಇದಾವೆ, ನೋಡ್ಬೋದು ಹೆಂಗಿದೆ ನೋಡಿ. ಇಲ್ಲ, ಇವರು ಧನಂಜಯ ಅವರು. ಗಂಜನ್ಗೂ ಧನಂಜಯಗೂ ಅವಾಗಾಗ ಜಗಳ ಆಗ್ತಿರುತ್ತೆ. ಇದು ಗಜಪಡೆಯ ಗಜ ಪಯಣ ಹೆಂಗಿತ್ತು ಅಂದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಜನಗಳಿಗೆ ಒಂದು ಕ್ರೇಜ್ ಇದೆ, ಆನೆ ನೋಡ್ಬೇಕು ಆನೆ ನೋಡ್ಬೇಕು. ಅದರಲ್ಲೂ ದಸರಾ ಆನೆಗಳಂದ್ರೆ ನೀವು ಕೇಳಲೇಬೇಡಿ, ಅದ್ರದ್ದು ವಿಶೇಷತೆನೇ ಬೇರೆ. ಅಪ್ಪ ಸುಸ್ತಾಗೋಯ್ತು. ಒಂದು ವಿಡಿಯೋ ಕ್ಯಾಪ್ಚರ್ ಮಾಡೋಷ್ಟ್ರಲ್ಲಿ ಈ ಜನಗಳ ಮಧ್ಯ ಮೊಬೈಲ್ ಯಾರು ಹಾರಿಸಿಲ್ಲ ಅನ್ನೋದೇ ಒಂದು ಖುಷಿ. ಅದ್ ಬಿಟ್ರೆ ತುಂಬಾ ಚೆನ್ನಾಗಿತ್ತು. ಆನೆಗಳನ್ನ ತುಂಬಾ ಹತ್ರದಲ್ಲಿ ನೋಡ್ತೀವಿ. ಇನ್ನ 2 ತಿಂಗಳು ಮೈಸೂರಲ್ಲೇ ಇರ್ತವೆ ಆನೆಗಳು. ಇನ್ನ ಹೆಚ್ಚು ಹೆಚ್ಚು ಆನೆಗಳ ಬಗ್ಗೆ ತೋರಿಸ್ತಾ ಹೋಗ್ತೀನಿ. ಗಜಪಯಣದೊಂದು ಶಾರ್ಟ್ ಬಿಟ್ಬೇಕಿತ್ತು, ಅದಕ್ಕೋಸ್ಕರ ನಾನು ಇವತ್ತು ಇಲ್ಲಿ ತನಕ ಬಂದೆ. ತುಂಬಾ ಚೆನ್ನಾಗಿತ್ತು. ಆನೆಗಳ ಕ್ರೇಜ್ ಎಷ್ಟಿದೆ ಅಂದ್ರೆ ಆನೆ ನೋಡಕ್ಕೆ ತೋರಿಸ್ತೀನಿ ರೀ. ನೋಡಿ ಎಷ್ಟು ಸಾಧ್ಯ ಆಯ್ತು ಅಷ್ಟು ಹೈಟಿಗೆ ಹೋಗ್ತಾರೆ. ಯಾವ್ದು ಆ ದೊಡ್ಡ ದೊಡ್ಡ ಮರಗಳು ಸಿಗ್ಲಿಲ್ಲ ಅನ್ಸುತ್ತೆ.
ನಾವ್ 10 ಗಂಟೆ.
ಆನೆಗಳು ಮುಂದೆ ಹೋಗ್ತಾ ಇಲ್ಲಿರೋದೆಲ್ಲ ಆನೆನ ಹತ್ಸಕ್ಕಿರುವಂತ ಲಾರಿಗಳು. ಇಲ್ಲಿಂದ ಈ ಲಾರಿಗಳಲ್ಲೇ ಮೈಸೂರಿಗೆ ನಮ್ಮ ದಸರಾ ಆನೆಗಳು ಎಂಟ್ರಿ ಕೊಡ್ತವೆ ನೋಡಿ. ದೊಡ್ಡ ದೊಡ್ಡ ಲಾರಿಗಳು. ಇದರಲ್ಲೇ ಅದು ಮುಂದ್ಗಡೆ ಇರೋದು ಅಭಿಮನ್ಯು ಲಾರಿ. ಅದು ಗ್ರೀನ್ ಕಲರ್ ಅಲ್ಲಿ ಇದೆ ನೋಡಿ, ಇದು ಸಖತ್ತಾಗಿದೆ. ಸರಿ, ಲಾರಿನ ಹತ್ರದಿಂದ ನೋಡ್ಕೊಂಬರೋಣ ಆನೆಗಳಿಗೆ ಹೆಂಗ್ ಹತ್ತಿಸ್ತಾರಂತ. ಇಲ್ಲಿ ಬನ್ನಿ ನೋಡೋಣ. ಈ ದಿಬ್ಬ ಬರುತ್ತೆ ಇಲ್ಲಿ, ಈ ದಿಬ್ಬದ ಮೇಲೆ ಹಿಂಗ್ ಹತ್ತಿಸ್ಬಿಟ್ಟು ಆನೆನ ಹಿಂಗ್ ಹತ್ತಿಸ್ತಾರೆ. ಬಟ್ ಅದು ಭಾಳ ಆನೆಗಳಿಗೂ ಅದೇ ಬುದ್ಧಿ ಇರುತ್ತೆ, ಹೆಂಗ್ ಹತ್ಬೇಕು ಬಿಡ್ಬೇಕು ಅಂತ. ಚೆನ್ನಾಗಿದೆ ನೋಡಿ, ಎಷ್ಟು ವಿಶಾಲವಾಗಿದೆ ಜಾಗ. ಹೆಂಗಪ್ಪ ಆನೆಗೆ ಹತ್ತಿಸ್ತಾರೆ ಅಂತ. ಈ ಲಾರಿ, ಆ ಆನೆ ಲಾರಿಗಳಿಗೆ ಒಳಗೆ ಹೋಗೋಣ, ಹೆಂಗಿರುತ್ತೆ ಅಬ್ಬಾ. ಯಾವ್ದು ಗುರು ಸರಪಳಿ ಹೆಂಗಿದೆ ನೋಡಿ. ಸೊ ಇದು ಆನೆಗಳಿಗೆ ಮೇವು. ಇದು ಅಭಿಮನ್ಯುವಿನ ಲಾರಿ. ಹೆಂಗಿದೆ ನೋಡಿ, ಇದು ಇಷ್ಟು ವಿಶಾಲವಾಗಿದೆ. ಇಲ್ಲಿ ಆನೆ ನಿಂತ್ಕೊಳ್ಳುತ್ತೆ, ಮಾವುತರೆಲ್ಲ ಇರ್ತಾರೆ. ಅದು ಅವುಗಳಿಗೆ ತಿನ್ನಕ್ಕೆ ಮೇವು. ಸರಪಳಿ ನೋಡಿ ಯಾವ ಮಟ್ಟಿಗಿದೆ ಅಂದ್ರೆ, ಯಪ್ಪ ಸೈಕಾಗಿದೆ ನಿಜವಾಗ್ಲೂ. ಈ ಒಂದು ಇದರಲ್ಲೇ ಆನೆಗಳು ಬರ್ತವೆ, ಇಲ್ಲಿ ಕೂರ್ತವೆ. ಸೊ ಇವಾಗ ನಾವು ಆನೆ ಹತ್ಸೋದನ್ನ ನೋಡ್ಬೇಕಂತಂತ ಜಾಗ ಸಿಗಲ್ಲ ಅಂದ್ಬಿಟ್ಟು ಇನ್ನೊಂದು ಲಾರಿಗೆ ಹತ್ಕೊಬಿಟ್ಟಿದೀವಿ.
ಹಲೋ,
ಸೊ ನಮ್ ಮುಂದೆನೆ ಅಭಿಮನ್ಯುನ ಫಸ್ಟ್ ಹತ್ತಿಸ್ತಾರೆ, ಆಮೇಲೆ ನೋಡೋಣ. ಒಂದಷ್ಟು ಪರ್ಮಿಷನ್ ಎಲ್ಲ ಕೇಳ್ಕೊಂಡು ಹತ್ತಿದೀವಿ, ಗೊತ್ತಿಲ್ಲ.
ಅಲ್ಲಿ ಫಂಕ್ಷನ್ ನಡೀತಿದೆ. ವೈಟ್ ಆಗಿ ವ್ಯೂ ಹೆಂಗ್ ಕಾಣ್ತದೆ ಅಂದ್ರೆ ನಾವು ಲಾರಿ ಹತ್ ಕೂತ್ಕೊಬೇಡಿ.
ಸಗದ. ಇದು ಆನೆ ಹತ್ಸುವಂತ ಜಾಗ.
ನಮ್ಮ ಇನ್ನೊಬ್ರು ಗೆಳೆಯರು ಹತ್ಕೊ ಕೂತ್ಕೊಂಡ್ಬಿಟ್ಟಿದ್ದಾರೆ.
ಈ ದಿಬ್ಬದ ಮೇಲೆ ಆನೆ ಬರುತ್ತೆ, ಹತ್ತಿಸ್ತಾರೆ. ಸೊ ನೋಡೋಣ.
ಇವಾಗ ಆನೆಗೆ ವೇಟಿಂಗು ಬಂದು ತೆಗ್ದಲ್ಲ ಮುಂದೆ ಆಗಲ್ಲ ನಿಮ್ಗೆ.
ಈ ಐಡಿಯಾ ಯಾರೋ ಒಬ್ರು ಅಂಕಲ್ ಕೊಟ್ಟೋದ್ರು, ಸಗದಾಗಿ ಕೊಟ್ರು ಮಾತ್ರ.
ಹತ್ ಕೂತ್ಕೊಬಿಡಿ ಆರಾಮಾಗಿ ಅದ್ರ ಲಾರಿ ಮೇಲೆ ಒಳ್ಳೆ ವಿಡಿಯೋ ಮಾಡ್ಬೋದು ಅಂತ.
ಇಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಹತ್ತಿಸ್ತಾರೆ, ಆಮೇಲೆ ಹೋಗಿ ಅಂತ. ನಿಜ ಚೆನ್ನಾಗಿದೆ ವ್ಯೂ, ಬಟ್ ಅವ್ರು ಬೇಗ ಬರ್ಬೇಕಿಲ್ಲ, ಬಿಸ್ಲಿಗೆ ಸುಟ್ಟೋಗ್ತೀವಿ ಅಷ್ಟೆ.
ಒಳ್ಳೆ ಐಡಿಯಾ, ಒಳ್ಳೆ ವ್ಯೂ ಇದೆ. ಅದೇ ಟ್ರಕ್ ಹೋದಾಗ ಹತ್ಸಕ್ಕೆ ಎಂತ ಐಡಿಯಾ ಮಾಡಿದ್ದಾರೆ ನೋಡಿ.
ನಾವು ಸೋಮೇಶ್ ಅವರು, ಆಮೇಲೆ ನಮ್ಮ ಬಾಗೂರು ಸುತ್ತಣ್ಣ ಅವರು ಎಲ್ಲಿದ್ದಾರೆ ನೋಡೋಣ.
ಅಂದ್ರೆ ಇಲ್ಲಿ ಒಂದು ರ್ಯಾಂಪ್ ತರ ಮಾಡಿ
ಆನೆಗಳು ಲಾರಿನ ಹತ್ತಕ್ಕೆ ಬರ್ತಾ ಇದ್ದಾವೆ. ನಾವು ಕಾದು ಕಾದು ಹತ್ರ ಹತ್ರ ಒಂದು 30 ನಿಮಿಷ ಕಾದಿದ್ದೀವಿ, 30 ನಿಮಿಷ ಮೇಲೇನೆ ಕಾದಿದ್ದೀವಿ. ನೋಡಿ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಸಖತ್ತಾಗಿದೆ.
ನೋಡಿ. ವಿಡಿಯೋ ಮಾಡಕ್ಕೆ ಏನೇನೆಲ್ಲ ಸರ್ಕಸ್ ಮಾಡ್ತಿದೀವಿ.
ಯಾವ ಲಾರಿ ಮೇಲೆ ಹತ್ತಿ ಬಿಸಿಲು ಯಪ್ಪಾ, ಆದ್ರೂ ಖುಷಿ ಆಗ್ತಾ ಇದೆ ಈ ವ್ಯೂ ಸಿಗ್ತಾ ಇದೆಯಲ್ಲ ಅಂತ ತೋರಿಸ್ತೀನಿ.
ಒಂದ್ ಕಡೆ ಊಷ್ಟ ಆಗ್ಬಿಡೈತೆ, ಈ ಕಡೆ ಇಷ್ಟು ತಂಪಾಗಿದೆ, ಇಷ್ಟು ಸುಡ್ತಾ ಐತೆ. ಒಂದೇ ಸೈಡಿಂದ ಬಿಸಿಲು ಹೊಡೆದು ಹೊಡೆದು ಹೊಡೆದು.
ಸೊ ಆನೆ ಬರ್ತಾ ಇದೆ ಈಗ, ನೋಡ್ ಕಾಣ್ತಾ ಇದೆ ನಿಮ್ಗೆ. ಅಲ್ಲಿಂದ ಬಂದು ಈ ಲಾರಿನ ಹತ್ಕೊಳ್ಳುತ್ತೆ. ಫಸ್ಟ್ ಇರೋದೇ ನಮ್ಮ ಬಾಸ್ ಅಭಿಮನ್ಯು ಅನ್ಸುತ್ತೆ. ಅಭಿಮನ್ಯುನದು? ಎಸ್, ಎಕ್ಸಾಕ್ಟ್ಲಿ ಅಭಿಮನ್ಯುನೇ. ನೋಡೋಣ, ಇದು ಅಭಿಮನ್ಯು ಅಲ್ಲ ಸರ್. ಯಾರಿದು ಆನೆ ಸರ್? ಪ್ರಶಾಂತ. ಇದು ಬ್ರದರ್, ಇದ್ಯಾವುದು? ಭೀಮಾ ಸರ್. ಇದ್ಯಾವ್ದು ಆನೆ? ಭೀಮಾ. ಧನಂಜಯ ಅವರು ಯಾವ್ದೋ ಹೆಣ್ಣಾನೆ ಇವರು.
ಕಾವೇರಿ ಅವರು, ನಮ್ ಬಾಸು ಸಿಂಗಲ್ಲು ವಕ್ರದಂತ ಅಲ್ಲೇ ಬಂದ್ರಲ್ಲ, ಇಲ್ಲೇ front. Captain is coming here. Abhimanyu. So Abhimanyu ಆನೆ ಬರ್ತಾ ಇದೆ ಈಗ ನೋಡಿ. ನಮ್ಮ ಕ್ಯಾಪ್ಟನ್ ಅಭಿಮನ್ಯು, ಕ್ಯಾಪ್ಟನ್ ಅಭಿಮನ್ಯು ಬಂತು ನೋಡಿ. ಈಗ ಯಾವ ರೀತಿ ಹತ್ತುತ್ತೆ ನೋಡಿ, ತೋರಿಸ್ತೀನಿ. ಅಂದ್ರೆ ಆನೆಗಳನ್ನ ಮೇಲ್ಗಡೆಯಿಂದ ನೋಡಿ, ಇಲ್ಲಿ ನೋಡಿ, ಸಖತ್ತಾಗಿದೆ. ಅಭಿಮನ್ಯು ಹತ್ತುತ್ತಾ ಇದ್ದಾರೆ ನೋಡಿ. ಅಭಿಮನ್ಯು ಹೇಗ ಸಾಕತ್ ಮಾತ್ರ.
ಹತ್ತುತ್ತಿದೆ ನೋಡಿ ಯಪ್ಪ. ನಾವ್ ಅಲ್ಲಿ ಆ ಮೆಟ್ಲತ್ತಕ್ಕೆ ಸ್ಪರ್ಧಾಡಿದ್ವಿ ಅಂದ್ರೆ ಆನೆ ಅಷ್ಟು ಈಸಿಯಾಗಿ
ಸೊ ಇವ್ರು ಯಾರಪ್ಪ? ಈಸಿಗೋ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇಲ್ಲಿ ನೋಡಿ, ಆನೆ
ಮೈಸೂರು ದಸರಾ ಆನೆ ಅಂದ್ರೆ ಇದೆ.
ಅಭಿಮನ್ಯು ಆನೆ ಹತ್ತಿದೆ. ಈಗ ಇಲ್ಲಿ ಪ್ರಶಾಂತ್ ಅವರಲ್ಲೇ ಯಾರೋ ದೊಡ್ಡ ಆನೆ, ಎಲ್ಲ ಆನೆಗಳು ಸಾಲಾಗಿದೆ. ಇಲ್ಲಿಂದ ಒಬ್ರು ಬರ್ತಿದ್ದಾರೆ, ಇಲ್ಲಿಂದ ಒಬ್ರು ಹತ್ತುತ್ತಾ ಇದ್ದಾರೆ.
ನಾವ್ ಇಳಿಬೇಕಾದ್ದು ಇನ್ನೇನ್ ಬಂದ್ಬಿಟ್ರೆ ನಾವ್ ಇಳಕ್ಕಾಗಲ್ಲ.
ಹಾ ಹೌದು. ಸೊ ನಾವೀಗ ಇಳ್ಕೋಬೇಕು. ಈ ಅಲ್ಲ, ಅಭಿಮನ್ಯು ಅವ್ರು ಇಲ್ಲಿದ್ದಾರೆ.
ಇವಾಗ ನಾವ್ ಇಳ್ಕೋಬೇಕು, ಯಾಕಂದ್ರೆ
ಸೊ ಇವಾಗ ನಾವು ಇಳಿಬೇಕು, ಆನೆ ಬರ್ತಾ ಇದೆ ಈ ಲಾರಿಗೆ. ಇಳಿಲಿಲ್ಲ ಅಂದ್ರೆ ಆನೆಗಳು ಬಹಳ ಕಷ್ಟ ಆಗುತ್ತೆ. ಲೆಟ್ಸ್, ಇದು ದಸರಾ ಗಜಪಯಣ, ದಸರಾ ಆರಂಭ ಇಲ್ಲಿಂದನೇ ಶುರು. ಸೊ ಆದಷ್ಟು 2025 ಆದಷ್ಟು ಸಂಕ್ಷಿಪ್ತವಾಗಿ ತೋರಿಸಿದೀನಿ ಅಂತ ಅನ್ಕೊಂಡಿದೀನಿ ನೋಡಿ.
2025ಕ್ಕೆ
ಭೀಮಾ ಭೀಮಾ ಹತ್ತುತ್ತವ್ರೆ, ಹೆಂಗ ಹತ್ತುತ್ತಿದೆ ನೋಡಿ, ಸೈಕಾಗಿ ಹತ್ತುತ್ತಿದೆ. ಮತ್ ಇವುಗಳ ಹೆಜ್ಜೆ ಇಡೋದೇ ಒಂದು ಲಾರಿಯ ಆನೆಗಳು ಲಾರಿಯ ಒಳಗೆ ಹೇಗಿರ್ತದೆ ಅಂದ್ರೆ ಈ ರೀತಿ ಇರ್ತದೆ. ಆನೆಗಳು ಹೇಗೆ ಹತ್ತುತ್ತಾವ ನೋಡಿ, ನೋಡಿ ಇಲ್ಲಿ. ಹತ್ತ. ಕಮಾಂಡ್ಗಳಿಗೆ ತಕ್ಕಂತೆ ಆನೆಗಳು ಮಾತನ್ನ ಕೇಳ್ತವೆ. ಸೊ ಇವಾಗ ನಾವು ಆನೆಗಳ ಜೊತೆ ಮೈಸೂರಿಗೆ ಹೋಗ್ತಾ ಇದೀವಿ. Let's go. So ಇದು ಇವತ್ತಿನ ಗಜಪಯಣ ತುಂಬಾ ಚೆನ್ನಾಗಾಯ್ತು. ಸೊ ಇದು ಇವತ್ತಿನ ಗಜಪಯಣ. ನಮ್ ಜೊತೆ, ಸಾರಿ, ಆನೆಗಳ ಜೊತೆ ನಾವು ಮೈಸೂರಿಗೆ ಬರ್ತಾ ಇದೀವಿ. ತುಂಬಾ ಚೆನ್ನಾಗಿತ್ತು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು. ಆನೆಗಳನ್ನ ಹೇಗೆ ಮೈಸೂರಿಗೆ ಕರ್ಕೊಂಡ್ ಬರ್ತಾರೆ, ಇದೊಂದು ದೊಡ್ಡ ಜಾತ್ರೆನೇ ತರ ಇರುತ್ತೆ.
ತುಂಬಾನೇ ಚೆನ್ನಾಗಿದೆ. ಬಟ್ ಏನಂದ್ರೆ ಜನಗಳು ಜಾಸ್ತಿ ಬಂದ್ಬಿಟ್ಟಿದ್ದಾರೆ. ಈ ಸಲಿನೇ ಜಾಸ್ತಿ ಜನ ಬಂದಿದ್ದಂತೆ. ಬಟ್ ಫೈನ್, what ever, ತುಂಬ ಚೆನ್ನಾಗಿತ್ತು. ಗಜಪಯಣ ತುಂಬ ಚೆನ್ನಾಗಾಯಿತು. ಮುಂದಿನ ದಿನಗಳಲ್ಲಿ ದಸರಾಗೆ ಸಂಬಂಧಪಟ್ಟಂತೆ ಏನೇ ಬ್ಲಾಗ್ಗಳು ಮತ್ತೆ ಮತ್ತೆ ಬರ್ತಾ ಇರ್ತವೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ Yellaranthalla E Shettyನ. ಧನ್ಯವಾದಗಳು.